ಎಲ್ಲರಿಗೆ ಪ್ರೇಸ್ ಲಾರ್ಡ್. ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ? ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸ್ತಾ ಇದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರಾ ಪ್ರಿಯರೇ? ವಾಕ್ಯನ ಓದ್ಕೊಂಡಿದ್ದೀರಾ ಪ್ರಿಯರೇ? ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂಥ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು 20ನೇ ಅಧ್ಯಾಯ 4ನೇ ವಚನ. ಆತನು ನಿನ್ನ ಬಯಕೆಗಳನ್ನು ಈಡೇರಿಸಲಿ, ನಿನ್ನ ಆಲೋಚನೆಗಳನ್ನೆಲ್ಲ ನೆರವೇರಿಸಲಿ. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಪ್ರಿಯರೇ, ನಮ್ಮ ಈ ಲೋಕದಲ್ಲಿ ನಮ್ಮ ಬಯಕೆಗಳು, ನಮ್ಮ ಕೋರಿಕೆಗಳು ಯಾರು ಈಡೇರಿಸ್ತಾರೆ ಪ್ರಿಯರೇ? ದೇವರೇ ಈಡೇರಿಸುವಂಥ ದೇವರು. ದೇವರೇ ಆತ ನಮ್ಮ ನಡೆಸುವಂಥ ದೇವರು. ನಮ್ಮ ಬಯಕೆಗಳ ರೀತಿಯಾಗಿ ಲೋಕಕ್ಕೆ ಸಂಬಂಧಪಟ್ಟಂಥ ಪ್ರತಿಯೊಂದು ವಿಷಯದಲ್ಲಿ ಅಲ್ಲ ಪ್ರಿಯರೇ, ಆತ್ಮೀಯ ವಿಷಯದಲ್ಲಿ ನಾವು ದೇವರಿಗೆ ಯಾವ ರೀತಿಯಾಗಿ ನಾವು ಬಯಕೆಗಳನ್ನು ಕೋರ್ಕೊಳ್ತೇವೋ ನಮ್ಮ ಬಯಕೆಗಳೆಲ್ಲ ಆತನು ಈಡೇರಿಸುವಂಥ ದೇವರು, ಆತನು ನೆರವೇರಿಸುವಂಥ ದೇವರಾಗಿದ್ದಾರೆ ಪ್ರಿಯರೇ. ನಮ್ಮ ಜೀವಿತದಲ್ಲಿ ನಾವು ಯಾವ ರೀತಿಯಾಗಿ ದೇವರನ್ನು ಬೇಡಿಕೊಳ್ತಿದ್ದೆವು, ನಮ್ಮ ಕುಟುಂಬ ಚೆನ್ನಾಗಿರಬೇಕು, ನಮ್ಮ ಕುಟುಂಬ ಉನ್ನತ ಸ್ಥಾನದಲ್ಲಿರಬೇಕು, ನಮ್ಮ ಕುಟುಂಬದಲ್ಲಿ ಯಾವ ಸಮಸ್ಯೆಗಳು ಇರಬಾರ್ದು, ನಮ್ಮ ಮಕ್ಕಳ ವಿಷಯದಲ್ಲಿ, ನಮ್ಮ ಬಿಸಿನೆಸ್ ವಿಷಯದಲ್ಲಿ, ನಮ್ಮ ಕುಟುಂಬ ಎಲ್ಲ ರೀತಿಗೆ ಒಳ್ಳೆಯದಾಗಿರ್ಬೇಕೆಂಬುದಾಗಿ ನಾವು ಯಾವ ಬಯಕೆಗಳಿಂದ ದೇವರಿಗೆ ಪ್ರಾರ್ಥನೆ ಮಾಡ್ಕೊಳ್ತೇವೋ ಮುಂಜಾನೆ ಸಮಯ ದೇವರು ನಮ್ಮ ಬಯಕೆಗಳೆಲ್ಲ ಆತನು ಈಡೇರಿಸುವಂಥ ದೇವರು. ಹಾಲೆಲೂಯ. ಇಷ್ಟು ದಿನಮಾನಗಳೆಲ್ಲ ನಾವು ಬಯಸುವಂಥ ದೇವರು ನಮಗೆ ಕೊಡ್ತಾ ಇಲ್ಲ ಅಂತ ಹೇಳಿ ನೀವು ಭಯ ಪಡ್ತಾ ಇದ್ದೀರ ಪ್ರಿಯರೇ. ಆದರೆ ನಿಮಗೆ ಶುಭ ವರ್ತಮಾನ, ದೇವರ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ಮಾತಾಡ್ತಾರೆ ಪ್ರಿಯರೇ. ದೇವರು ನಮ್ಮ ಬಯಕೆಗಳೆಲ್ಲ ಈಡೇರಿಸಿ ನಮ್ಮ ಆಲೋಚನೆಯನ್ನೆಲ್ಲ ನೆರವೇರಿಸುವನು. ಹಾಲೆಲೂಯ. ನಮ್ಮ ನಿಮ್ಮ ಆಲೋಚನೆಯು ದೇವರಲ್ಲಿ ಯಾವ ರೀತಿಯಾಗಿ ನಾವು ಕೇಳ್ಕೊಳ್ತೇವೋ, ಯಾವ ವಿಷಯದಲ್ಲಿ ನಾವು ಆಲೋಚನೆ ಮಾಡಿರ್ತೇವೋ ದೇವರ ಆಲೋಚನೆಗಳನ್ನೆಲ್ಲ ನೆರವೇರಿಸುವಂತ ದೇವರಾಗಿದ್ರು ಪ್ರಿಯ. ದಾವೀದ ಭಕ್ತರು ಹೇಳ್ತಾರೆ, ತಂದೆ ದೇವರು ಆತನೇ ನನ್ನ ಬಯಕೆಗಳೆಲ್ಲ ಈಡೇರಿಸುವಂತ ದೇವರು, ನನ್ನ ಆಲೋಚನೆ ಎಲ್ಲ ನೆರವೇರಿಸುವಂತ ದೇವರಾಗಿದ್ದಾರೆ ಎಂಬುದಾಗಿ ಪ್ರಿಯ. ನಾವು ನೀವು ಸಹ ದೇವರಲ್ಲಿ ನಂಬಿಕೆ ವಿಶ್ವಾಸವುಳ್ಳ ಮಕ್ಕಳಾಗಿ ನಾವು ಪ್ರಾರ್ಥನೆಯಲ್ಲಿ ನಮ್ಮ ಬಯಕೆಗಳೆಲ್ಲ ಆತನಿಗೆ ತಿಳಿಸುವಂತರಾಗಿರ್ಬೇಕು. ನಾವು ಯಾವಾಗ ನಮ್ಮ ಆತ್ಮವಿಶ್ವಾಸದಿಂದ ಆತ್ಮ ರೀತಿಯಾಗಿ ನಾವು ದೇವರಲ್ಲಿ ನಮ್ಮ ಬಯಕೆಗಳೆಲ್ಲ ಹೇಳ್ಕೊಳ್ತೇವೋ, ಆತ ನಮ್ಮೆಲ್ಲ ಮಾತುಗಳು, ನಮ್ಮ ಬಯಕೆಗಳು, ನಮ್ಮ ಆಶೆಗಳೆಲ್ಲ ಆತನ ಈಡೇರಿಸಿ ಪ್ರತಿಯೊಂದು ವಿಷಯಗಳಲ್ಲಿ ಆತ ನಮ್ಮ ಎಲ್ಲ ಆಲೋಚನೆಗಳೆಲ್ಲ ಆತನು ನೆರವೇರಿಸುವಂತ ದೇವ್ರ ಪ್ರಿಯರೇ. ದೇವರಿಂದ ಅಸಾಧ್ಯವಾದುದು ಯಾವುದಿಲ್ಲ ಪ್ರಿಯರೇ. ದೇವರಿಂದ ಎಲ್ಲವೂ ಸಾಧ್ಯವಾಗಿದೆ ಪ್ರಿಯ. ನಮ್ಮ ಆಲೋಚನೆಗಳೆಲ್ಲ ಆತನು ತಿಳಿಯುವಂಥ ದೇವರು, ನಮ್ಮ ಬಯಕೆಗಳೆಲ್ಲ ಆತನು ನೋಡುವಂಥ ದೇವರು ಪ್ರಿಯರೇ. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮಾಡ್ತಿದ್ರು ಪ್ರಿಯ. ಎಷ್ಟು ದಿನಮಾನಗಳೆಲ್ಲ ನಿಮ್ಮ ಜೀವಿತದಲ್ಲಿ ಯಾವುದೊಂದು ಕಾರ್ಯ ಆಗಿಲ್ಲ ಅಂತ ಹೇಳಿ ನೀವು ಭಯ ಪಡ್ತಿದ್ರ, ನಮ್ಮ ಆಲೋಚನೆಗಳು ಇಷ್ಟೇ ವ್ಯರ್ಥ ಆಗಿ ಹೋಗುವಂತ ಹೇಳಿ ನೀವು ಭಯ ಪಡ್ತಿದ್ರ ಪ್ರಿಯರೇ. ಆದರೆ ನಿಮ್ಮ ಬಯಕೆಗಳೆಲ್ಲ ವ್ಯರ್ಥ ಆಗಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ. ದೇವರು ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ಅದ್ಭುತ ರೀತಿಯಾಗಿ ಆತ ನಮ್ಮ ಬಯಕೆಗಳೆಲ್ಲ ನಡೆಸುವಂಥ ದೇವರು. ನಮ್ಮ ಬಯಕೆ ಯಾವ ರೀತಿಯಾಗಿ ನಾವು ಬಯಸ್ತೇವೋ ಅದರ ಅವೆಲ್ಲ ಮಾತುಗಳನ್ನು ಅದರಂತೆ ನಡೆಸುವಂಥ ದೇವರು. ನಮ್ಮ ಆಲೋಚನೆ ಯಾವ ರೀತಿಯಾಗಿದೆಯೋ ನಮ್ಮ ಆಲೋಚನೆಗಳೆಲ್ಲ ನೆರವೇರಿಸುವಂಥ ದೇವರು ಪ್ರಿಯ. ಎಷ್ಟು ಒಳ್ಳೆ ರೀತಿಯಾಗಿ ದೇವರು ನಮ್ಮ ಆಲೋಚನೆ ಬಲ್ಲ ಅಂತ ದೇವರು ಪ್ರಿಯರೇ. ಆತನ ಮಕ್ಕಳು ನಾವು, ಆತನ ನಮ್ಮ ತಂದೆ. ನಮ್ಮ ಆಲೋಚನೆ, ನಮ್ಮ ಬಯಕೆ ಏನಿದೆ ಎಂಬುದಾಗಿ ಆತನಿಗೆ ಮಾತ್ರ ಗೊತ್ತುಂಟು ಪ್ರಿಯ. ಲೋಕದಲ್ಲಿ ನಮ್ಮ ಕಷ್ಟಗಳು, ನಮ್ಮ ಸಮಸ್ಯೆಗಳು ಬಂದಾಗ ನಾವು ಜನರ ಹತ್ರ ಹೇಳ್ಕೊಂಡ್ರೆ ಜನರು ನಮ್ಮ ಬಯಕೆಗಳನ್ನು ತೀರಿಸುವುದಿಲ್ಲ ಪ್ರಿಯ. ನಮ್ಮ ಕಷ್ಟ ಕಾಲ ಬಂದಾಗ ಅವ್ರು ನಮ್ಮನ್ನು ಕೈ ಬಿಟ್ಟು ಹೋಗುವಂತ, ನಮ್ಮ ಆಲೋಚನೆ ಬಲ್ಲ ಅಂತವ್ರು ಯಾರು ಇಲ್ಲ ಪ್ರಿಯ. ಯಾಕಂದ್ರೆ ದೇವರು ಎಲ್ಲವನ್ನು ಬಲ್ಲ ಅಂತ ದೇವರು. ನಾವು ದೇವ್ರ ಮುಂದೆ ಮೊರೆಯಿಡುವಂತರಾಗಿರ್ಬೇಕು. ಪ್ರತಿಯೊಂದು ವಿಷಯಗಳಲ್ಲಿ ನಮಗೆ ಒಳ್ಳೆ ರೀತಿಯಾಗಿರ್ಬೇಕು. ನಾವು ಈ ರೀತಿಯಾಗಿ ಜೀವಿಸ್ಬೇಕೆಂಬುದಾಗಿ ನಾವು ಯಾವ ರೀತಿಯಾಗಿ ಬಯಸ್ತೇವೋ ಲೋಕಕ್ಕೆ ಸಂಬಂಧಪಟ್ಟಂತ ಪ್ರತಿಯೊಂದು ವಿಷಯದಲ್ಲಿ ನಾವು ಬಯಸಲ್ಲಂಗೆ ದೇವರ ಚಿತ್ತಾನುಸಾರವಾಗಿ ದೇವರ ಕಾರ್ಯವನ್ನು ಮಾಡುವಂತ ಮಕ್ಕಳಾಗಿದ್ದು ಪ್ರತಿಯೊಂದು ವಿಷಯದಲ್ಲಿ ಆತನ ನಮ್ಮ ಬಯಕೆಗಳೆಲ್ಲ ಈಡೇರಿಸುವಂತ ದೇವರು. ಆತನೆಲ್ಲ ಒಳ್ಳೆ ಮಕ್ಕಳಾಗಿ ಜೀವಿಸೋಣ. ನಮ್ಮ ಆಲೋಚನೆ ಯಾವುದೇ ಒಂದು ವಿಷಯದಲ್ಲಿ ನಾವು ಭಯಪಡುವಂತ ಪ್ರತಿಯೊಂದು ವಿಷಯದಲ್ಲಿ ಆತನ ನಮ್ಮ ಆಲೋಚನೆ ಬಲ್ಲಂತ ದೇವರು. ಆತ ನಮ್ಮ ಆಲೋಚನೆ ಅಂತೆ ನಮ್ಮನ್ನೆಲ್ಲ ನಮ್ಮ ಬಯಕೆಗಳೆಲ್ಲ ಆತನ ನೆರವೇರಿಸುವಂತ ದೇವರು. ನಮ್ಮ ಆಲೋಚನೆಯಂತೆ ಆತನನ್ನು ನಾವು ಅನ್ಕೊಂಡಿದ್ದೆಲ್ಲವನ್ನು ಆತನು ಸಾಧಿಸುವಂತ ದೇವರು ಎಂಬುದಾಗಿ ದೇವ್ರ ಮೇಲೆ ನಂಬಿ ವಿಶ್ವಾಸ ಇಟ್ಟು ನಾವು ಪ್ರಾರ್ಥನೆ ಮಾಡ್ಕೊಳ್ರಿ. ಎಲ್ಲ ವಿಷಯದಲ್ಲಿ ಧೈರ್ಯ ತಂದ್ಕೊಡ್ರಿ. ಪ್ರತಿಯೊಂದು ವಿಷಯದಲ್ಲಿ ದೇವರು ಈ ವಾಗ್ದಾನ ಮುಖಾಂತರವಾಗಿ ನಮ್ಮ ನಿಮ್ಮ ಜೊತೆಲಿ ಈ ವಾಗ್ದಾನ ಅದ್ಭುತ ರೀತಿಯಾಗಿ ಆತ ನೆರವೇರಿಸಿ, ಆಶೀರ್ವದಿಸಿ, ಬಲಪಡಿಸಿ ನಮ್ಮನ್ನು ನಡೆಸುವಂತ ದೇವರಾಗಿದ್ರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ, ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೀವು ಅದ್ಭುತ ರೀತಿಯಾಗಿ ಪ್ರಭಾ ಆಶೀರ್ವದಿಸಿ, ಬಲಪಡಿಸಿ ನಿಮ್ಮ ಕೃಪೆಯಿಂದ ನಡೆಸುವಂತ ದೇವ್ರ ಪ್ರಭಾ. ಎಷ್ಟು ಬಲವುಳ್ಳ ವಾಗ್ದಾನದಿಂದ ಕೇಳಿ ನಾವು ಬಲ ಹೊಂದ್ಕೊಂಡಿದ್ದೇವೆ ಪ್ರಭಾ. ತಂದೆ ದೇವರು ದಾವೀದ ಭಕ್ತರು ಹೇಳ್ತಿದ್ದಾರೆ, ಆತನು ನಮ್ಮ ಬಯಕೆಗಳೆಲ್ಲ ಈಡೇರಿಸುವಂತನು, ನಮ್ಮ ಆಲೋಚನೆಗಳೆಲ್ಲ ಆತ ನೆರವೇರಿಸುವಂತ ದೇವರಾಗಿದ್ದಾರೆ ಎಂಬುದಾಗಿ ಪ್ರಭಾ. ಇಷ್ಟು ದಿನಮಾನಗಳೆಲ್ಲ ತಂದೆ ನಮ್ಮ ಬಯಕೆಗಳನ್ನು ತೀರಿಸಲಂತ ಪರಿಸ್ಥಿತಿಗಳು ಎಷ್ಟೇ ನಮ್ಮ ಭಯಂಕರ ಪರಿಸ್ಥಿತಿ ನಮ್ಮ ಜೀವಿತದಲ್ಲಿ ಇದ್ದರೂ ಸಹ ತಂದೆ, ಈ ಮುಂಜಾನೆ ಸಮಯ ತಂದೆ ನೀವು ವಾಗ್ದಾನ ಮಾಡಿರಿ ಪ್ರಭಾ, ನಮ್ಮ ಬಯಕೆಗಳೆಲ್ಲ ನೀವು ತೀರಿಸುವಂತ ದೇವ್ರು ನೀವು ಇರುವಾಗ ಪ್ರಭಾ, ನಮ್ಮ ಆಲೋಚನೆ ಎಲ್ಲವನ್ನು ನೀವು ನೆರವೇರಿಸುವಂತ ದೇವ್ರು ನೀವು ನಮ್ಮ ಜೊತೆಲಿರುವಾಗ ಪ್ರಭಾ, ನಾವು ಯಾವ ವಿಷಯದಲ್ಲಿ ಭಯ ಪಡದಂಗೆ ಪ್ರಭಾ, ಈ ವಾಗ್ದಾನ ಗಟ್ಟಿಗೆ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡಿಕೊಳ್ಳುವಾಗ ಪ್ರತಿಯೊಂದು ವಿಷಯದಲ್ಲಿ ಪ್ರಭಾ ನೀವು ನಮ್ಮ ಜೊತೆಲಿದ್ದು ನಮ್ಮ ಆಲೋಚನೆಗಳೆಲ್ಲ ನೆರವೇರಿಸುವಾಗ ಪ್ರಭಾ, ನಮ್ಮ ಜೀವಿತದಲ್ಲಿ ತಂದೆ ನೀವು ಅದ್ಭುತ ಮಾಡುವಂತ ದೇವರು, ಅದ್ಭುತ ರೀತಿಯಾಗಿ ನಡೆಸುವಂತ ದೇವರು ನೀವಾಗಿರು ಪ್ರಭಾ. ಪ್ರತಿಯೊಂದು ಸೈತಾನ್ ಶೋಧನೆಗೆ ನಾವು ಭಯ ಪಡಲ್ದಂಗೆ ಪ್ರತಿಯೊಂದು ವಿಷಯದಲ್ಲಿ ಪ್ರಭಾ ನೀವು ಎಲ್ಲಾ ರೀತಿಯಾಗಿ ಪ್ರಭಾ ನೀವೇ ನಮ್ಮ ಸಹಾಯಕನಾಗಿದ್ದು ನೀವು ನಡೆಸುವಂತ ದೇವ್ರು ನೀವಿರುವಾಗ ಪ್ರಭಾ, ನಾವು ಮುಂಜಾನೆ ಸಮಯದಲ್ಲಿ ಧೈರ್ಯ ತಂದುಕೊಳ್ತೀವಪ್ಪ. ಮತ್ತೆ ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ಅವರು ಯಾವ ವಿಷಯದಲ್ಲಿ ತಂದೆ ಯಾವ ರೀತಿಯಾಗಿ ತಂದೆ ಬಯಸ್ತಾ ಇದ್ದಾರೆ ಪ್ರಭಾ, ಅವ್ರ ಕುಟುಂಬ ವಿಷಯದಲ್ಲಿ, ಕೋರ್ಟ್ ಕೇಸ್ ವಿಷಯದಲ್ಲಿ, ಸಾಲ ಮಹಿಂಸೆಯಲ್ಲಿ, ಅನಾರೋಗ್ಯ ಸ್ಥಿತಿಯಲ್ಲಿ ತಂದೆ ಅವರ ಬಯಕೆಗಳೆಲ್ಲ ಈಡೇರಿಸುವಂತ ದೇವ್ರ ಪ್ರಭಾ. ಅವ್ರ ಜೀವಿತದಲ್ಲಿ ಆಗಲಂತ ಸ್ಥಿತಿಗಳು ಎಷ್ಟೇ ಅವ್ರ ಭಯಂಕರ ಪರಿಸ್ಥಿತಿಯಲ್ಲಿ ಇದ್ರಬೋದು ಪ್ರಭಾ, ಆದ್ರೆ ಮುಂಜಾನೆ ಸಮಯ ವಾಗ್ದಾನ ಮುಖಾಂತರವಾಗಿ ಪ್ರಭಾ ಅವರ ಆಲೋಚನೆಗಳೆಲ್ಲ ನೆರವೇರಿಸಪ್ಪ. ಯಾವ ರೀತಿಯಾಗಿ ಜೀವಿಸಬೇಕು, ಎಲ್ಲ ನಮ್ಮ ಜೀವಿತದಲ್ಲಿ ಒಳ್ಳೇದಾಗಿರ್ಬೇಕೆಂಬುದಾಗಿ ಯಾವ ರೀತಿಯಾಗಿ ಆಲೋಚನೆ ಮಾಡ್ತಿದ್ರು ಪ್ರಭಾ, ಪ್ರತಿಯೊಂದು ಆಲೋಚನೆ ರೀತಿಯಾಗಿ ಪ್ರಭಾ ನೀನು ನಂಬಿದಂತ ಮಕ್ಕಳನ್ನ ಆಲೋಚನೆ ಎಲ್ಲವನ್ನು ನೆರವೇರಿಸುವಂತ ದೇವ್ರು ನೀವಾಗಿರು ಪ್ರಭಾ. ಎಲ್ಲ ವಿಷಯದಲ್ಲಿ ತಂದೆ ನೀವೇ ಅವ್ರ ಕಾಯ್ದು ಕಾಪಾಡಿ, ನೀವೇ ಅವರ ಆಲೋಚನೆಯಿಂದ ನಡೆಸಿ, ನಿಮ್ಮ ಕೃಪೆಯಿಂದ ಆಧಾರ ನೀಡಿ, ಎಲ್ಲ ವಿಷಯದಲ್ಲಿ ತಂದೆ ನೀವೇ ಅವ್ರ ಜೊತೆಲಿದ್ದು ಕಾಯ್ದು ಕಾಪಾಡಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೀನ್. ಪ್ರಿಯರೇ, ಎಷ್ಟು ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮ ಬಲ ಹೊಂದ್ಕೊಂಡು ಸಂತೋಷವುಳ್ಳವರಾಗಿದ್ರು ಪ್ರಿಯರೇ. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರಿ. ನೀವು ಹೊಂದ್ಕೊಂಡಿರೋಂಥ ಬಲವು ಸಂತೋಷವು ಅವರು ಸಹ ಈ ವಾಗ್ದಾನ ಕೇಳಿ ಸಂತೋಷವುಳ್ಳವರಾಗಿರ್ತಾರೆ ಪ್ರಿಯರೇ. ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತ ಮಕ್ಕಳಾಗಿರ್ತೀವಿ ಪ್ರಿಯರೇ. ಮತ್ತು ಹೊಸಬ್ರು ಯಾರಾದರೂ ಈ ಚಾನೆಲ್ ನೋಡುವುದಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವರ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡುವಂಥ ದೇವ್ರ ಪ್ರಿಯರೇ. ಮತ್ತು ಈ ವಾಗ್ದಾನ ಅದ್ಭುತ ರೀತಿಯಾಗಿ ದೇವ್ರು ನಮ್ಮ ನಿಮ್ಮ ಜೀವಿತದಲ್ಲಿ ಆಶಿಸಿ ಬಲಪಡಿಸಲಿ ಪ್ರಿಯರೇ. ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್.